Vrushabha ರಾಶಿಯವರಿಗೆ ಜನ್ಮ ರಾಶಿಗೆ ಗುರು ಪ್ರವೇಶ ಆಗ್ತಾ ಇದ್ದಾನೆ. ಜನ್ಮನಾಮ ನರೋ ದುಃಖಂ ಅಂತ ಶಾಸ್ತ್ರ ಹೇಳುತ್ತೆ. ಆದ್ದರಿಂದ ಯಾವ ಜನ್ಮ ರಾಶಿಗೆ ಬೃಹಸ್ಪತಿ ಅಂದರೆ ಗುರು ಪ್ರವೇಶ ಆಗತ್ತೆ, ಅವರಿಗೆ ದುಃಖ ಅಥವಾ ಚಿಂತೆ ಉಂಟಾಗುತ್ತೆ, ಅನಾರೋಗ್ಯ ಉಂಟಾಗತ್ತೆ, ಮಕ್ಕಳಲ್ಲಿ ಅನಾರೋಗ್ಯ ಉಂಟಾಗತ್ತೆ, ಮಕ್ಕಳಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು ಇರುತ್ತೆ. ಮತ್ತು ಬಂಧು ಮಿತ್ರರಲ್ಲಿ ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು, ಕಲಹಗಳು ಉಂಟಾಗ್ತಕ್ಕಂಥದ್ದು ಇವೆಲ್ಲವೂ ಆಗತ್ತೆ. ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ ನಾನಾ ರೀತಿಯಾದಂತಹ ಅಧಿಕ ಒತ್ತಡಗಳು, ಪ್ರೆಷರ್ ಜಾಸ್ತಿ ಆಗತ್ತೆ, ಸಿಕ್ಕಾಬಿಟ್ಟೆ ಟೆನ್ಷನ್ ಜಾಸ್ತಿ ಆಗತ್ತೆ. ಯಾವುದೋ ಮಾಡಬೇಕಾದ ಕೆಲಸ ನೀವೇ ಮಾಡಬೇಕಾಗತ್ತೆ, ಎಕ್ಸ್ಟ್ರಾ ದುಡ್ಡೇನು ಕೊಡೋದಿಲ್ಲ, ಈ ಥರ ಎಲ್ಲ ಆಗ್ತಕ್ಕಂತಹ ಒಂದು ಪಾಸಿಬಿಲಿಟಿ ಇರುತ್ತೆ. ಮತ್ತು ಗುರು ಜನ್ಮ ರಾಶಿನಲ್ಲಿ ಇರಬೇಕಾದ್ರೆ ಪ್ರಾಣಾಪಾಯ ಉಂಟಾಗುತ್ತೆ ಅನ್ನೋದನ್ನು ಕೂಡ ಶಾಸ್ತ್ರ ಹೇಳುತ್ತೆ. ಅಂದರೆ ಜೀವಕ್ಕೆ ಅಪಾಯ ಉಂಟಾಗ್ತಕ್ಕಂಥ ರೀತಿಯಲ್ಲಿ, ಅಂದರೆ ಯಾವುದಾದ್ರು ವೆಹಿಕಲ್ ಆಕ್ಸಿಡೆಂಟ್ಸ್ ಆಗ್ತಕ್ಕಂಥದ್ದು, ಇಲ್ಲ ತೀವ್ರ ಅನಾರೋಗ್ಯ ಸಡನ್ನಾಗಿ ಕಾಣಿಸ್ಕೊಳ್ತಕ್ಕಂಥದ್ದು. ಹಾಗಾಗಿ ನೀವು ತಿನ್ನತಕ್ಕಂತಹ ಆಹಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಮತ್ತು ಅಧಿಕ ಧನ ವ್ಯಯ ಉಂಟಾಗತ್ತೆ, ಶತ್ರು ಪೀಡೆ ಉಂಟಾಗತ್ತೆ, ಶತ್ರುಗಳಿಂದ ಭಯ ಉಂಟಾಗತ್ತೆ. ಇವೆಲ್ಲವೂ ಕೂಡ ಗುರು ಜನ್ಮ ರಾಶಿಗೆ ಬಂದಾಗ Vrushabha ರಾಶಿಯವರಿಗೆ ಆಗ್ತಕ್ಕಂತಹ ಫಲಗಳು. ಇನ್ನು Vrushabha ರಾಶಿಯವರಿಗೆ ಶನಿ ಬಂದು ಹತ್ತನೇ ಸ್ಥಾನದಲ್ಲಿ ಇದ್ದಾನೆ. ಶನಿ ಹತ್ತನೇ ಸ್ಥಾನದಲ್ಲಿ ಇದ್ದಾಗ ಏನು ಫಲವನ್ನು ಕೊಡ್ತಾನೆ ಅಂತ ನಾವು ನೋಡೋಕೆ ಹೋಯಿತು ಅಂದರೆ ಅಲ್ಲಿ ಮಿಶ್ರ ಫಲಗಳನ್ನು ಹೇಳಿದೆ. ಅಂದರೆ ಕೆಲವು ಸತಿ ದುಷ್ಕರ್ಮ ಪ್ರವೃತ್ತಿ ಅಂತ ಹೇಳುತ್ತೆ. ಕೆಲವು ಕೆಟ್ಟ ಕೆಲಸಗಳನ್ನು ಮಾಡೋದ್ರೊಳಗೆ ಮನಸ್ಸು ಪ್ರೇರೇಪಣೆ ಆಗ್ತಕ್ಕಂಥದ್ದು, ಮತ್ತು ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು. ಆದರೆ ಉದ್ಯೋಗದಲ್ಲಿ ಸ್ವಲ್ಪ ಬದಲಾವಣೆಯಾಗಿ ಅನುಕೂಲ ಉಂಟಾಗ್ತಕ್ಕಂಥದ್ದು, ಜನಗಳಿಂದ ಅಥವಾ ಶತ್ರುಗಳಿಂದ ಭಯ ಉಂಟಾಗ್ತಕ್ಕಂಥದ್ದು, ವಿದ್ಯಾ ಲಾಭ ಉಂಟಾಗ್ತಕ್ಕಂಥದ್ದು ಮತ್ತು ಕೀರ್ತಿ ಲಾಭ ಉಂಟಾಗ್ತಕ್ಕಂಥದ್ದು. ಆದರೆ ದ್ರವ್ಯ ನಷ್ಟ ಉಂಟಾಗ್ತಕ್ಕಂಥದ್ದನ್ನು ಶನಿ ಹತ್ತನೇ ಮನೆಯಲ್ಲೇ ಇರಬೇಕಾದ್ರೆ ಶಾಸ್ತ್ರದಲ್ಲಿ ಫಲ ಹೇಳಿದೆ. ಈ ನಾನು ಏನು ಫಲಗಳನ್ನು ಹೇಳ್ತಾ ಇದ್ದೀನಿ, ಇದು ನಾವು ಶಾಸ್ತ್ರ ಗ್ರಂಥಗಳ ಮೂಲ ಗ್ರಂಥಗಳನ್ನು ಸುಮಾರು ಇಲ್ಲೇ ಇರ್ತಕ್ಕಂಥ ಎಲ್ಲ ಗ್ರಂಥಗಳನ್ನು ಕೂಡ ಕ್ರೋಢೀಕರಿಸಿ ಅವುಗಳಿಂದ ಫಲಗಳನ್ನು ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಹೇಳ್ತಾ ಇರ್ತಕ್ಕಂಥದ್ದು. ಸುಮಾರು ಏಳೆಂಟು ಗ್ರಂಥಗಳನ್ನು, ಮೂಲ ಗ್ರಂಥಗಳನ್ನು ನೋಡಿ ನಾವು ಆ ಮೂಲ ಗ್ರಂಥಗಳಿಂದ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಎಲ್ಲವೂ ಕೂಡ ಉಂಟಾಗ್ತಕ್ಕಂಥದ್ದು. ಮಾತಿನಿಂದನೂ ಕೂಡ ಕೆಲವು ಸತಿ ಕಲಹ ಉಂಟಾಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಮತ್ತು ಮಾತಾಪಿತೃಗಳಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು ಅಥವಾ ಮಾತಾಪಿತೃಗಳ ವಿಯೋಗ ಉಂಟಾಗ್ತಕ್ಕಂಥದ್ದು ಆಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಯಾಕಂದರೆ ಕರ್ಮಸ್ಥಾನಕ್ಕೆ ಅಧಿಪತಿ ಶನಿಯಾಗಿರ್ತಾನೆ ಅಲ್ಲಿ ಹತ್ತನೇ ಮನೆಯಲ್ಲಿದ್ದಾಗ ಅಲ್ಲಿ ಅಪರಕರ್ಮ ಪ್ರಾಪ್ತಿ ಅಂತ ಹೇಳುತ್ತೆ ಶಾಸ್ತ್ರಗ್ರಂಥಗಳಲ್ಲಿ. ಅಪರಕರ್ಮ ಪ್ರಾಪ್ತಿ ಅಂದರೆ ತಂದೆ ಅಥವಾ ತಾಯಿಯ ಮರಣ ಉಂಟಾಗಿ ಅವರ ಒಂದು ಕರ್ಮವನ್ನು ಮಾಡತಕ್ಕಂತಹ ಒಂದು ಪಾಸಿಬಿಲಿಟಿ Vrushabha ರಾಶಿಯವರಿಗೆ ಇರುತ್ತೆ ಅನ್ನೋದನ್ನು ಹೇಳುತ್ತೆ. ಹಾಗಾಗಿ ಈ Vrushabha ರಾಶಿಯವರು ಈ ಒಂದು ಶನಿಯಿಂದ ಸ್ವಲ್ಪ ದೋಷ ಇದೆ. ಆದ್ದರಿಂದ ಶನಿಗೆ ಶಾಂತಿಯನ್ನು ಅವಶ್ಯಕವಾಗಿ ಮಾಡ್ಕೋಬೇಕಾಗತ್ತೆ, ಗುರುವಿಗೂ ಶಾಂತಿಯನ್ನು ಅವಶ್ಯಕವಾಗಿ ಮಾಡ್ಕೋಬೇಕಾಗತ್ತೆ. ಆದರೆ ರಾಹು ಹನ್ನೊಂದನೇ ಮನೆಯಲ್ಲಿ ಇದ್ದಾನೆ. ರಾಹು ಹನ್ನೊಂದನೇ ಮನೆಯಲ್ಲಿ ಇತ್ತು ಅಂದರೆ ನಿಮಗೆ ಧನಲಾಭ ಉಂಟಾಗ್ತಕ್ಕಂಥದ್ದು ಮತ್ತು ದ್ರವ್ಯ ಲಾಭ ಉಂಟಾಗ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಯಾರಿಗೆ ಸಂತಾನ ಇರೋದಿಲ್ಲ ಅವ್ರಿಗೆ ಒಂದು ದೈವ ಯೋಗದಿಂದ ಸಂತಾನ ಆಗ್ತಕ್ಕಂಥದ್ದು. ಎಷ್ಟೋ ದಿನ ಸ ಎಷ್ಟೋ ದಿನಗಳಿಂದ ಸಂತಾನ ಆಗಿರೋದಿಲ್ಲ ಅವರಿಗೆ, ತಿಂಗಳುಗಳು ವರ್ಷಗಳಿಂದ, ಅಂಥವ್ರಿಗೆ ಸಂತಾನ ಆಗ್ತಕ್ಕಂತಹ ಒಂದು ಪ್ರಾಪ್ತಿ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಅವರಿಗೆ ಸೌಖ್ಯ ಉಂಟಾಗ್ತಕ್ಕಂಥದ್ದು, ವಸ್ತ್ರಾಭರಣಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ವಾಹನವನ್ನು ಖರೀದಿ ಮಾಡ್ತಕ್ಕಂಥ ಯೋಗ ಇವೆಲ್ಲವೂ ಕೂಡ ಇರುತ್ತೆ. ಆದರೆ ಸ್ವಲ್ಪ ಚಿಂತೆ ಕೂಡ ಇರುತ್ತೆ. ಇದು ರಾಹು ಹನ್ನೊಂದನೇ ಮನೆಯಲ್ಲಿ ಇರ್ತಕ್ಕಂತಹ ಫಲ. ಅದೇ ರೀತಿಯಲ್ಲಿ ಕೇತು ಐದನೇ ಮನೆಯಲ್ಲಿ ಇದ್ದಾನೆ. ಕೇತು ಐದನೇ ಮನೆಯಲ್ಲಿ ಇದ್ದಾಗ ಏನು ಫಲ ಅನ್ನೋದನ್ನು ನಾವು ನೋಡ್ತು ಅಂದರೆ ಧನನಾಶ ಉಂಟಾಗ್ತಕ್ಕಂಥದ್ದು, ಮಕ್ಕಳಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಮನೆಯಲ್ಲಿ ಒಂಥರ ನೆಮ್ಮದಿ ಇಲ್ಲದೆ ಅಶಾಂತಿ ವಾತಾವರಣ ಉಂಟಾಗ್ತಕ್ಕಂಥದ್ದು, ಮುಖ್ಯವಾಗಿ ಹೊಟ್ಟೆ ನೋವು ಬರ್ತಕ್ಕಂಥದ್ದು. ಪಂಚಮ ಸ್ಥಾನ ಅಂದರೆ ಈ ಒಂದು ಜಠರ ಸ್ಥಾನ, ಹಾಗಾಗಿ ಹೊಟ್ಟೆ ನೋವು ಕಾಣಿಸ್ಕೊಳ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ. ಹಾಗಾಗಿ ಆಹಾರವನ್ನು ತಿನ್ನಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ, ಫುಡ್ ಸಿಸ್ಟಮ್ ಕರೆಕ್ಟಾಗಿತ್ತು ಅಂದರೆ ನಿಮ್ಮ ಹೆಲ್ತ್ ಸಿಸ್ಟಮು ಕರೆಕ್ಟಾಗಿರುತ್ತೆ. ಮತ್ತು ಸಡನ್ನಾಗಿ ಕಷ್ಟಪ್ರಾಪ್ತಿ ಉಂಟಾಗ್ತಕ್ಕಂಥದ್ದು ಅಥವಾ ಬಂಧು ಮಿತ್ರರಿಂದ ಅಥವಾ ಸಹೋದ್ಯೋಗಿಗಳಿಂದ ತೊಂದರೆ ಅಥವಾ ದುಃಖ ಉಂಟಾಗ್ತಕ್ಕಂಥದ್ದು ಇವೆಲ್ಲವೂ ಕೂಡ ಇರುತ್ತೆ. ಆದ್ದರಿಂದ ಈ ವೃಷಭ ರಾಶಿಯವರು ಈ ಒಂದು ಕ್ರೋಧಿನಾಮ ಸಂವತ್ಸರದಲ್ಲಿ ಯಾವ ಶಾಂತಿಯನ್ನು ಮಾಡ್ಕೋಬೇಕಾಗತ್ತೆ ಅಂದರೆ ಗುರು ಶಾಂತಿ, ಶನಿ ಶಾಂತಿ ಮತ್ತು ಕೇತು ಶಾಂತಿ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಗುರು ಶಾಂತಿ, ಶನಿ ಶಾಂತಿ ಮತ್ತು ಕೇತು ಶಾಂತಿ. ಗುರು ಶಾಂತಿ ಅಂದಾಗ ಗುರುವಿಗೆ ಹತ್ತೊಂಬತ್ತು ಸಾವಿರ ಜಪ, ಶನಿಗೆ ಇಪ್ಪತ್ತ್ಮೂರು ಸಾವಿರ ಜಪ, ಕೇತುವಿಗೆ ಹದಿನೇಳು ಸಾವಿರ ಜಪ. ಇನ್ನು ಗುರುವಿಗೆ ಕಡಲೆಕಾಳು ಅಥವಾ ಕಡಲೆ ಬೇಳೆ ಧಾನ್ಯ ದಾನ, ಅದೇ ರೀತಿಯಲ್ಲಿ ಶನಿಗೆ ಕರಿ ಎಳ್ಳು ಅಥವಾ ಎಳ್ಳೆಣ್ಣೆ ದಾನ ಮಾಡ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಕೇತುವಿಗೆ ಹುರುಳಿಯನ್ನು ದಾನ ಮಾಡ್ತಕ್ಕಂಥದ್ದು.